ರೀತಿ ಶ್ರೀಯುತ ಕರಿಯಪ್ಪ ಪೂಜೆಯನ್ನು ಮಾಡಲಾಗುತ್ತದೆ.
ಭಾರತ್ ಕೋ ಆಪ್ ಕ್ರೆಡಿಟ್ ಸೊಸೈಟಿ ಇಪ್ಪತ್ತ್ಮೂರನೇ ವಾರ್ಷಿಕ ಸರ್ವಸಾಧಾರಣ ಸಭೆ. ಪಟ್ಟಣದ ಭಾರತ್ ಕೋ ಆಪ್ ಸೊಸೈಟಿ ನಿಯಮಿತ ಹಾರುಗೇರಿಯ ಇಪ್ಪತ್ತ್ಮೂರನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ರಂಗದಲ್ಲಿ ಸಾಧಕರನ್ನು, ಪತ್ರಕರ್ತರನ್ನು ಸತ್ಕರಿಸಿ ಗೌರವಿಸಲಾಯಿತು ಎಂದು ಸಂಸ್ಥಾಪಕ ಅಧ್ಯಕ್ಷರು ಈರನಗೌಡ ಪಾಟೀಲ್ ತಿಳಿಸಿದ್ದಾರೆ. ಭಾರತ್ ಕೋ ಆಪ್ ಸೊಸೈಟಿಯು ಹಾರುಗೇರಿ ಪಟ್ಟಣದಲ್ಲಿ ಎರಡು ಸಾವಿರದ ಎರಡು ಆಗಸ್ಟ್ ಹದಿನೈದು ಹದಿನಾರರಂದು ಸ್ಥಾಪನೆ ಆಯಿತು ಮತ್ತು ಈಗ ಷೇರು ಬಂಡವಾಳ ಒಂದು ಕೋಟಿ ನಾಲ್ಕು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಹಾಗೂ ದುಡಿಯುವ ಬಂಡವಾಳ ನಲವತ್ತೈದು ಕೋಟಿ ಐವತ್ತೆಂಟು ಲಕ್ಷದ ತೊಂಬತ್ಮೂರು ಸಾವಿರದ ಒಂಬತ್ನೂರು, ಸದಸ್ಯರ ಠೇವಣಿ ನಲವತ್ತು ಕೋಟಿ ಹತ್ತು ಲಕ್ಷದ ಹದಿನಾಲ್ಕು ಸಾವಿರದ ಏಳುನೂರು, ವಿವಿಧ ಬ್ಯಾಂಕುಗಳಲ್ಲಿ ಠೇವಣಿ ಹತ್ತೊಂಬತ್ತು ಕೋಟಿ ಐವತ್ತೆಂಟು ಲಕ್ಷದ ನಲವತ್ತೊಂಬತ್ತು ಸಾವಿರದ ಏಳುನೂರು, ಸಂಘದಿಂದ ಒಟ್ಟು ಸಾಲ ವಿತರಣೆ ಇಪ್ಪತ್ತು ಕೋಟಿ ಎಪ್ಪತ್ತಾರು ಲಕ್ಷದ ಎಪ್ಪತ್ತೆರಡು ಸಾವಿರದ ಏಳುನೂರ ಹತ್ತು, ಸಂಸ್ಥೆಯ ಲಾಭ ನಲವತ್ತು ಲಕ್ಷ ನಲವತ್ತೆರಡು ಸಾವಿರದ ಮೂರು ನೂರ ಎರಡು ರೂಪಾಯಿಗಳು.
ಏಳು ಎಂಬತ್ತೊಂಬತ್ತು. ಬಂಗಾರದ ವಿಮೆ ಎರಡು ಸಾವಿರದ ನಾಲ್ಕುನೂರ ಅರವತ್ತು. ಡಿಎ ಕಮಿಷನ್ ಐದು ಸಾವಿರದ ಆರುನೂರ ಅರವತ್ತೆರಡು. C I S postage ಐವತ್ತ್ಮೂರು ಸಾವಿರದ ಎಪ್ಪತ್ತೊಂದು ರೂಪಾಯಿ. ಕೇಂದ್ರ ಬಡ್ಡಿ ಎರಡು ಕೋಟಿ ಎಂಬತ್ತೆರಡು ಲಕ್ಷ ಎಂಬತ್ತೊಂದು ಸಾವಿರದ ಆರುನೂರ ಒಂದು ರೂಪಾಯಿ. ನಾಮಿನೇಷನ್ ನಾಮಿನಲ್ ಇಂಟ್ರೆಸ್ಟ್ ಎರಡುನೂರ ಮೂವತ್ತು ರೂಪಾಯಿ. ಬ್ಯಾಂಕ್ ಕಮಿಷನ್ ಒಂಬೈನೂರ ಅರವತ್ತು ರೂಪಾಯಿ. ಎಕ್ಸೆಸ್ ಇಂಟ್ರೆಸ್ಟ್ ರಿಸೀವ್ಡ್ ಅರವತ್ತ್ಮೂರು ಸಾವಿರದ ಒಂಬೈನೂರ ಬಂಗಾರದ ಬಡ್ಡಿ ನಾಲ್ಕುನೂರ ಇಪ್ಪತ್ತು ರೂಪಾಯಿ. R T G S N E F T charges ಒಂದು ಸಾವಿರದ ಅರವತ್ತು ರೂಪಾಯಿ. ಆಫೀಸ್ ಬಿಲ್ಡಿಂಗ್ ಬಾಡಿಗೆ ಮೂವತ್ತಾರು ಸಾವಿರ. ಕಿ ಸ್ಟಾಂಪಿಂಗ್ ಕಮಿಷನ್ ಒಂಬೈನೂರ ಅರವತ್ತೈದು. ಉದ್ಯೋಗದಿಂದ ಬಡ್ಡಿ ಕೊಟ್ಟ ಒಂದು ಕೋಟಿ ಅರವತ್ತು ಲಕ್ಷ ತೊಂಬತ್ತೆಂಟು ಸಾವಿರದ ಮುನ್ನೂರ ಎಂಟು. ಖಾತಾ ಖರ್ಚು ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನೇಳು.
ಸೊಸೈಟಿಯು ಆಡಿಟ್ ವರ್ಗೀಕರಣದಲ್ಲಿ ಅ ವರ್ಗ ಹಾಗೂ ಒಟ್ಟು ಸದಸ್ಯರು ಒಂದು ಸಾವಿರದ ಮುನ್ನೂರ ಎಪ್ಪತ್ತೈದು ಹಾಗೂ ಸೊಸೈಟಿ ಡಿವಿಡೆಂಡ್ ಹದಿಮೂರು ಪಾಯಿಂಟ್ ಐವತ್ತು ಪ್ರತಿಶತ ಹಾಗೂ ಆರ್ ಎಫ್ ಡಿ ಎಂಬತ್ತಾರು ಲಕ್ಷ.
ಸಿಬ್ಬಂದಿಯ ಪಗಾರ ಎಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೆಂಟು. ಏಜೆಂಟ್ ಕಮಿಷನ್ ಹನ್ನೆರಡು ಲಕ್ಷ ಮೂವತ್ತ್ಮೂರು ಸಾವಿರದ ಏಳ್ನೂರ ಹದಿನಾಲ್ಕು. ಆಫೀಸ್ ಬಾಡಿಗೆ ಎಪ್ಪತ್ತೊಂದು ಸಾವಿರ. ಆಫೀಸ್ ಫರ್ನಿಚರ್ ಮೂವತ್ತೆರಡು ಸಾವಿರದ ಎಂಟುನೂರ ಎರಡು.
ಹೀಗೆ ಸುಮಾರು ಇಪ್ಪತ್ತ್ಮೂರು ವರ್ಷಗಳಲ್ಲಿ ಭಾರತ್ ಕೋ ಆಪ್ ಸೊಸೈಟಿಯು ಬೆಳೆದು ಬಂದಿದೆ ಎಂದು ಹೇಳಲು ನನಗೆ ಸಂತೋಷ ಅನಿಸುತ್ತದೆ ಎಂದು ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ವೀರನಗೌಡ ಪಾಟೀಲ್ ಮಾತನಾಡಿದರು.
ಆಫೀಸ್ ಅಲಂಕಾರ ಹನ್ನೆರಡು ಸಾವಿರದ ಮುನ್ನೂರ ಮೂವತ್ತೆಂಟು. ಫೆಸಿಲಿಟಿ ಇಪ್ಪತ್ತೊಂದು ಸಾವಿರದ ಏಳ್ನೂರ ಅರವತ್ತು. ಪ್ರಿಂಟಿಂಗ್ ಬಿಲ್ ಒಂದು ಲಕ್ಷ ಎಪ್ಪತ್ತಾರು ಸಾವಿರದ ಆರುನೂರ ಮೂವತ್ತು. ಆಫೀಸ್ ಫೀಸ್ ಎರಡು ಲಕ್ಷ ಅರವತ್ತು ಸಾವಿರ ರೂಪಾಯಿ.
ಈ ಸಂದರ್ಭದಲ್ಲಿ ಸೊಸೈಟಿಯ ಉಪಾಧ್ಯಕ್ಷರಾದ ಕರೆಪ್ಪ ಪೂಜಾರಿ, ನಿರ್ದೇಶಕರಾದ ಪರಗೋಡ್ ಪಾಟೀಲ್, ಮಹಾವೀರ್ ರಾಮತೀರ್ಥ, ಸುನೀಲ್ ಪಾಟೀಲ್, ಅಲ್ಗೌಡ ಆಸಂಗಿ, ವೀರಭದ್ರ ಕಟ್ಟಕಬಾವಿ, ಶ್ರೀಮತಿ ಕಲ್ಪನಾ ಸದಲ್ಗಿ, ಸುರೇಶ್ ಅರಿಕೇರಿ, ಶ್ರೀಮತಿ ಜಯಶ್ರೀ ಇಂಚಲ್ಕರಂಜಿ, ಅಪ್ಪಣ್ಣ ಕುಂಬಾರ್, ಮಹಾಂತೇಶ್ ತಳವಾರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ವೆಬ್ಸೈಟ್ ಸಾಫ್ಟ್ವೇರ್ ಅರವತ್ತೆರಡು ಸಾವಿರದ ಒಂಬೈನೂರ ಎಂಬತ್ತಾರು. ವಾರ್ಷಿಕ ಮುಹಾಸಬೆಯ ಖರ್ಚು ಒಂದು ಲಕ್ಷ ಮೂವತ್ತೊಂದು ಸಾವಿರದ ಎಂಬತ್ತಾರು ರೂಪಾಯಿ. ನಿರ್ದೇಶಕರ ಮೀಟಿಂಗ್ ಭತ್ಯೆ ಹದಿನಾಲ್ಕು ಸಾವಿರದ ಐದುನೂರು ರೂಪಾಯಿ. ಪ್ರವಾಸ ಭತ್ಯೆ ನಲವತ್ತೇಳು ಸಾವಿರದ ನಾಲ್ಕು ಏಳ್ನೂರ ಇಪ್ಪತ್ತೆರಡು ರೂಪಾಯಿ. ಸ್ಟೇಷನರಿ ಎರಡು ನೂರ ಐವತ್ತು ಎರಡು ಇಪ್ಪತ್ತೈದು. ಆಫೀಸ್ ಫೀಸ್ ಕ್ಯಾಶ್ ಎಪ್ಪತ್ತ್ಮೂರು ಸಾವಿರದ ಎರಡುನೂರ ನಲವತ್ತಾರು. ಆಫೀಸ್ ಬಿಲ್ಡಿಂಗ್ ಎರಡು ಸಾವಿರದ ಐದುನೂರ ನಲವತ್ತೈದು.
ಪ್ರತಿನಿಧಿ ಹನುಮಂತ್ ಸನಕಿನವರ್, U K first news, Raibag.
software A M C ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತು. ಟಿ ಡಿ ಎಸ್ ಹದಿನಾರು ಅರವತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತೇಳು. ಪೆಟ್ರೋಲ್ ಬಿಲ್ ನಲವತ್ತಾರು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ. ಸ್ಟಾಫ್ ಪ್ರಾವಿಡೆಂಟ್ ಫಂಡ್ ಎರಡು ಲಕ್ಷ ನಲವತ್ತ್ಮೂರು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು ರೂಪಾಯಿ. ಜಾಹೀರಾತು ಇಪ್ಪತ್ತೊಂದು ಸಾವಿರದ ಒಂದುನೂರ ಎಪ್ಪತ್ತು ರೂಪಾಯಿ. ಇನ್ಕಮ್ ಟ್ಯಾಕ್ಸ್ ಫೈಲಿಂಗ್ ಫೀ ಹದಿನೈದು ಸಾವಿರ. ಅಡ್ಮಿನಿಸ್ಟ್ರೇಟಿವ್ ಚಾರ್ಜಸ್ ಒಂಬತ್ತು ಸಾವಿರ ಹತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತೆರಡು. Cash counting A M C machine ಒಂದು ಸಾವಿರದ ಎಂಟುನೂರು ರೂಪಾಯಿ. ಜಿ ಎಸ್ ಟಿ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತೇಳು ಅರವತ್ತಾರು ಪೈಸೆ. ಪ್ರೊಫೆಷನಲ್ ಟ್ಯಾಕ್ಸ್ ಎರಡು ಸಾವಿರದ ಐದುನೂರು ರೂಪಾಯಿ. ನ್ಯೂಸ್ ಪೇಪರ್ ಬಿಲ್ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದು. ಮಿಸ್ಲೇನಿಯಸ್ ಖರ್ಚು ಇಪ್ಪತ್ತ್ಮೂರು ಸಾವಿರದ ಒಂದೂರ ಮೂವತ್ತೆಂಟು.
కమలాలయ శ్రీదేవి కురిపించవే కరుణాంబురాశి.
ಕಳೆದ ಶೈಕ್ಷಣಿಕ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆದಂತಹ ಮಕ್ಕಳಿಗೆ ಭಾರತ್ ಬ್ಯಾಂಕಿನ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಮಕ್ಕಳು ಇವರಿಗೆ ಭಾರತ್ ಬ್ಯಾಂಕಿನ ವತಿಯಿಂದ ಪ್ರತಿಭಾ ಪುರಸ್ಕಾರ. ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸೋಣ. ಭವ್ಯವಾದಂತಹ ಚಪ್ಪಾಳೆ ನಿಮ್ಮಿಂದ.
ಪಟ್ಟು ಈ ಸಂಸ್ಥೆ ಲಾಭ ಗಳಿಸ್ಯದ. ಅಷ್ಟೇ ಅಲ್ಲ, ಸುಮಾರು ನಲವತ್ತು ಕೋಟಿಗೂ ಮಿಗಿಲು ಡಿಪಾಸಿಟ್ ಠೇವಣಿ ಹಣ ಸಹಿತದ. ಠೇವಣಿ ಹೆಚ್ಚಾಗಬೇಕಾದ್ರೆ ಈ ಸಂಸ್ಥೆಯ ಪ್ರಗತಿ ಏನಪ್ಪ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತದೆ. ಅಷ್ಟೇ ಅಲ್ಲ, ಈ ಸಂಸ್ಥೆ ರೈತರ ಒಂದು ಹಣಕಾಸಿನ ಸೌಲಭ್ಯಕ್ಕಾಗಿ ಸುಮಾರು ಇಪ್ಪತ್ತು ಕೋಟಿಗೂ ಮೇಲ್ಪಟ್ಟು ಸಾಲನ್ನು ಕೊಟ್ಟದ ಅಂತಕ್ಕಂಥದ್ದನ್ನು ಇದೀಗ ಪಠ ಪತ್ರಿಕೆ ಒಳಗೆ ಓದಿ ಹೇಳಿದ್ದನ್ನು ನೀವೆಲ್ಲ ಕೇಳಿದಿರಿ. ಅಷ್ಟೇ ಅಲ್ಲ, ಈ ಸಂಸ್ಥೆ ಇವತ್ತು ನಲವತ್ತೈದು ಕೋಟಿಗೆ ಮೇಲ್ಪಟ್ಟು ಏನಪ್ಪ ಅಂದ್ರೆ ಬಂಡವಾಳ ಹೊಂದಿದೆ ಅಂತಕ್ಕಂಥದ್ದನ್ನು ಸಹಿತ ಹೇಳಿ. ಸಾಮಾನ್ಯವಾಗಿ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ನಮ್ಮಲ್ಲಿ ಸಾಕಷ್ಟು ಸಂಸ್ಥೆಗಳಿದಾವ, ಮತ್ತು ಬೇರೆ ನಮ್ಗೆ ಗೊತ್ತದ, ಸಂಸ್ಥೆಗಳು ಹುಟ್ಕೊಂಡಾವ, ಸಂಸ್ಥೆಗಳು ಕಣ್ಮರಿನೂ ಆಗ್ಯಾವ.
ಕೆಲವು ಮಾತುಗಳನ್ನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಂಸ್ಥೆ ಒಟ್ಟು ಅಡವು ಪತ್ರಿಕೆ ಬ್ಯಾಲೆನ್ಸ್ ಶೀಟ್ ನೋಡಿದಾಗ ಇಲ್ಲಿ ಒಟ್ಟು ನಲವತ್ತು ಕೋಟಿ ಏನಾಗಿದೆ ಅಂದರೆ ಇಲ್ಲಿ ಠೇವಣಿ ಇಟ್ಟಾರೆ. ಈ ಠೇವಣಿ ಇಡೋದ್ರ ಜೊತೆಗೆ ಸುಮಾರಾಗಿ ಇಪ್ಪತ್ತೊಂದು ಕೋಟಿ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ತೊಡಗಿಸಿದ್ದಾರೆ. ಇದು ದೂರದೃಷ್ಟಿ. ಈ ಸೊಸೈಟಿ ಬ್ಯಾಂಕ್ ಸಬಲವಾಗಿ ಸದೃಢವಾಗಿರಬೇಕು, ಜನರು ವಿಶ್ವಾಸ ಇಡಬೇಕಾಗಿತ್ತಂದ್ರೆ ಇವತ್ತು ಯಾರ ಬಂದ್ರೆ ಇವತ್ತು ಕೋಟಿ ಬೇಕು, ಎರಡು ಕೋಟಿ ಬೇಕು, ಮೂರು ಕೋಟಿ ಬೇಕು ಅಂತ ತತ್ಕ್ಷಣ ಕೊಡುವಂಥ ಒಂದು ಸಾಮರ್ಥ್ಯ ಯಾವುದಾದ್ರೂ ಹೊಂದಿತ್ತಂದ್ರೆ ಈರಣ್ಣಗೌಡ ದೂರದೃಷ್ಟಿಯ ಒಂದು ವ್ಯವಸ್ಥೆ ಅಂತ ನಾ ಈ ಸಂದರ್ಭದಲ್ಲಿ ಎದೆ ತಟ್ಟಿ ಹೇಳ್ತಾ ಇದ್ದೇನೆ. ನಮಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಸಹಕಾರ.
ಇನ್ನು ಡಿಪಾಸಿಟ್ ಮಾಡ್ಕೊಂಡಿವಿ ಅಂದ್ರೆ ಅದಕ್ಕೆ ಬಡ್ಡಿ ಕೊಡ್ಬೇಕಾಕೈತಿ ನಾವು. ಆ ಬಡ್ಡಿಯನ್ನು ನಾವು ಹೆಂಗೆ ಸಮ ಮಾಡಬೇಕು? ಸಾಲ ಕೊಡಲೇಬೇಕು. ಹಂಗೆ ಅತ್ಯಂತ ಕಡಿಮೆ ಬಡ್ಡಿ ದರದಾಗ ಬಂಗಾರ ಸಾಲಕ್ಕೆ ಬರೀ ಹದಿಮೂರು ಪರ್ಸೆಂಟ್ ತೊಗೋತೀವಿ ನಾವು. ಇನ್ನು ಜಾಮೀನು ಸಾಲ ಹದಿನೆಂಟು ಪರ್ಸೆಂಟ್ ಐತಿ, ಉಳಿದ ಎಲ್ಲ ಸಾಲಗಳಿಗೆ ಹದಿನೈದು ಪರ್ಸೆಂಟ್ ಐತಿ. ನೀವು ಅದನ್ನು ತಿಂಗಳ ತುಂಬಿರಿ ಅಂದ್ರೆ ಹದಿನಾಲ್ಕು ಪರ್ಸೆಂಟ್ ಯೋಜನೆಯನ್ನು ಸಹ ಜಾರಿಗೆ ತಂದಿದ್ದೀವಿ. ಅದರದ್ದು ಸದುಪಯೋಗ ನೀವು ಎಲ್ಲರೂ ಪಡ್ಕೋಬೇಕಂತೇಳಿ ಈ ಸಂದರ್ಭದೊಳಗೆ ನಾ ಹೇಳಕ್ಕೆ ಬಯಸ್ತೇನೆ. ಒಟ್ಟು ನಾವು ಈ ವರ್ಷಾಂತ್ಯಕ್ಕೆ ಇಪ್ಪತ್ತು ಕೋಟಿ ಎಪ್ಪತ್ತಾರು ಲಕ್ಷದ ಎಪ್ಪತ್ತೆರಡು ಸಾವಿರದ ಏಳ್ನೂರ ಹತ್ತ ಹತ್ತರಷ್ಟು ಸಾಲವನ್ನು ಎಲ್ಲ ಸದಸ್ಯರು ಕೊಡಲಾಗಿದೆ. ನಾವೊಂದು ಈ ಸಂದರ್ಭದೊಳಗೆ ಮನವಿ ಏನು ಮಾಡ್ಕೊಳ್ಳೋದಂದ್ರೆ, ಈಗೇನಿದೆ ಎಲ್ಲ ಆ ಪರ್ಸೆಂಟೇಜ್ಗಳ ನೀವು ರೆಗ್ಯುಲರ್ ತುಂಬಿರೋ ಮಾತ್ರ ಇರ್ತೈತಿ. ನೀವು ಅದನ್ನು ಕಟಬಾಕಿಯಾಗಿ ಕಟಬಾಕಿ ಮೇಲೆ ಕಟಬಾಕಿ ಆಗು ಆದ್ರಂದ್ರೆ ಅದ್ರದ್ದೆಲ್ಲ ಚಕ್ರ ಬಡ್ಡಿ ಬಿದ್ದು ನಿಮಗೆ ಅದು ನಿಮಗನ ಹೊರೆ ಆಕತಿ. ನಮ್ಮದು ಉದ್ದೇಶ ಏನಿರ್ತೈತಪ್ಪ, ನಿಮಗೆ ಹೊರೆ ಆಗಬಾರ್ದು ಅನ್ನೋ ಉದ್ದೇಶನೇ ಇರ್ತೈತಿ. ಆದ್ರೆ ನೀವು ಹೊರೆ ಮಾಡ್ಕೊಂಡ್ರೆ ಅದಕ್ಕೆ ಹೊಣೆಗಾರ ನೀವು ಹಾಕಿರಿ, ನಾಳೆ ನಿಮ್ಮ ಕ್ರೆಡಿಟ್ ಮತ್ತೆ ಹೋಗಿಬಿಡ್ತೈತಿ. ಈ ನಮ್ಮ ಬ್ಯಾಂಕಿನಾಗ ಅಟ್ಟ ಅಲ್ಲ, ಬೇರೆ ಯಾವುದೂ ಬ್ಯಾಂಕಿನಾಗ ಸಹ ನಿಮಗೆ ಸಾಲ ಕೊಡೋದು ಬಂದ್ ಆಗ್ತೈತಿ. ಅಂತ ಆ ಆ ಮಟ್ಟಕ್ಕೆ ಯಾರೂ ಹೋಗಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಸಹಕಾರಿಗಳ ಮೂಲಕ ಮನವಿ ಮಾಡ್ಕೊತೇನೆ ನಾನು. ಈ ಸಲ ನಮ್ಮದ ತೊಂಬತ್ತೈದು ಪರ್ಸೆಂಟದಷ್ಟ ಸಾಲ ವಸೂಲಾತಿ ಏನು ಮಾಡಿದ್ದೀವಿ, ಅದು ನೂರಕ್ಕೆ ನೂರು ಆಗಬೇಕಾಗಿತ್ತು. ಆದರೆ ಕೆಲವೊಂದು ಅನಿವಾರ್ಯತೆಗಳಿಂದ ಅದು ತೊಂಬತ್ತೈದು ಪರ್ಸೆಂಟ್ ಆಗೈತಿ. ಮುಂದಿನ ವರ್ಷ ಇದನ್ನು ನೂರಕ್ಕೆ ನೂರು ಮಾಡ್ಲಿಕ್ಕೆ ನಾವು ಎಲ್ಲ ನಮ್ಮ ಸಿಬ್ಬಂದಿ ವರ್ಗ ಆಗಲಿ, ನಿರ್ದೇಶಕ ಮಂಡಲ ಆಗಲಿ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಸಂಘದ ಅಭಿವೃದ್ಧಿಯಾಗ ರಗಡ ಸಾಕಷ್ಟು ಜನರು ಸಹಾಯ ಸಹಕಾರ ಮಾಡಿರ್ತಾರೆ. ಅನೇಕ ಜನರು ಇದರ ಪ್ರಯೋಜನ ಪಡ್ಕೊಂಡು ಉದ್ಯಮಿಗಳಾಗಿ ಸೃಷ್ಟಿನೂ ಆಗ್ಯಾರ ಅಂತ ಹೇಳಕ್ಕೆ ಭಾಳ ಹೆಮ್ಮೆ ಅನಿಸ್ತೈತೆ ನನಗೆ. ಅನೇಕ ಜನರು ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಲವತ್ತು ಲಕ್ಷದ ನಲವತ್ತೆರಡು ಸಾವಿರದ ಮುನ್ನೂರ ಎರಡು ಲಾಭ ಆಗಿತ್ತು. ಸಹಕಾರ ನಿಯಮದ ಪ್ರಕಾರ ಈ ಇದನ್ನು ಡಿವೈಡ್ ಮಾಡುವ ಸಿಸ್ಟಮ್ ಐತಿ.
ನಾವು ಈ ಸಲ ಆ್ಯಕ್ಚುಲಿ ನಮ್ಮೆಲ್ಲ ಆಡಳಿತ ಮಂಡಳಿ ಕೂಡಿ ಹೋದ ಸಲ ಹದಿಮೂರು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತಿದ್ವಿ. ಈ ಸಲ ಹದಿಮೂರುವರೆ ಪರ್ಸೆಂಟ್ ಡಿವಿಡೆಂಡ್ ಮಾಡಿದ್ವಿ ಅಂತ ಹೇಳಕ್ಕೂ ಭಾಳ ಹೆಮ್ಮೆ ಅನಿಸ್ತೈತೆ ನನಗೆ. ಇನ್ನು ಲಾಭದ ವಿಂಗಡಣೆಯನ್ನು ಈ ನಲವತ್ತು ಲಕ್ಷದ ನಲವತ್ತು ಸಾವಿರದ ಮುನ್ನೂರ ಎರಡು ರೂಪಾಯಿಗಳನ್ನು ಮೀಸಲು ನಿಧಿಗೆ ಇಪ್ಪತ್ತೈದು ಪರ್ಸೆಂಟ್ ತೆಗೆದಿಡ್ಬೇಕಾಗೈತಿ. ಅದಕ್ಕೆ ಹತ್ತು ಲಕ್ಷ ಹತ್ತು ಸಾವಿರದ ಐದುನೂರ ಎಪ್ಪತ್ತಾರು ಆಕೈತಿ. ಸಹಕಾರ ಶಿಕ್ಷಣ ನಿಧಿಗೆ ಎರಡು ಪರ್ಸೆಂಟ್ ತೆಗಿಬೇಕು, ಅರವತ್ತು ಸಾವಿರದ ಆರುನೂರ ಮೂವತ್ತೈದು ಆಗ್ತೈತಿ. ಸದಸ್ಯರ ಇದೇ ಹೇಳಿದಂಗೆ ಸದಸ್ಯರ ಲಾಭಾಂಶ ಹದಿಮೂರು ಪಾಯಿಂಟ್ ಹದಿಮೂರು ವರೆ ಪರ್ಸೆಂಟ್ ಐತಿ. ಅದಕ್ಕೆ ಹದಿಮೂರು ಲಕ್ಷದ ಅರವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ಆಗ್ತೈತಿ. ಇನ್ನು ಲಾಭಾಂಶವನ್ನು ಸರಿಪಡಿಸುವ ನಿಧಿಗೆ ಐದು ಪರ್ಸೆಂಟ್ ತೆಗೆದಿಡಬೇಕು, ಎಂಬತ್ತು ಸಾವಿರದ ನಾಲ್ಕುನೂರ ಅರವತ್ತೈದು ಆಕೈತಿ. ಸಿಬ್ಬಂದಿ ಉಪದಾನ ಐದು ಪರ್ಸೆಂಟ, ಎಂಬತ್ತು ಸಾವಿರದ ನಾಲ್ಕುನೂರ ಅರವತ್ತೈದು ಆಗ್ತೈತಿ. ಮುಳುಗುವ ಸಾಲದ ನಿಧಿಗೆ ಹತ್ತು ಪರ್ಸೆಂಟ್ ತೆಗೆದಿಡಬೇಕು, ಒಂದು ಲಕ್ಷ ಅರವತ್ತು ಸಾವಿರದ ಒಂಬತ್ತು ಮೂವತ್ತು ಆಗ್ತೈತಿ. ಧರ್ಮಾಂತರ ನಿಧಿಗೆ ಐದು ಪರ್ಸೆಂಟ್ ತೆಗೆದಿಡಬೇಕು, ಎಂಬತ್ತು ಸಾವಿರದ ನಾಲ್ಕುನೂರ ಅರವತ್ತೈದು ಆಕೈತಿ. ಸಿಬ್ಬಂದಿ ಕಲ್ಯಾಣ ನಿಧಿಗೆ ಐದು ಪರ್ಸೆಂಟ್ ತೆಗೆದಿಡಬೇಕು, ಎಂಬತ್ತು ಸಾವಿರದ ನಾಲ್ಕುನೂರ ಅರವತ್ತೈದು ಆಕೈತಿ. ಕಟ್ಟಡ ನಿಧಿಗೆ ಹತ್ತು ಪರ್ಸೆಂಟ, ಒಂದು ಲಕ್ಷ ಅರವತ್ತು ಸಾವಿರದ ಒಂಬತ್ತು ಮೂವತ್ತು ಆಗ್ತೈತಿ. ಸದಸ್ಯರ ಕಲ್ಯಾಣ ನಿಧಿಗೆ ಐದು ಪರ್ಸೆಂಟ, ಎಂಬತ್ತು ಸಾವಿರದ ನಾಲ್ಕುನೂರ ಅರವತ್ತೈದು ಆಕೈತಿ. ಸಿಬ್ಬಂದಿಗೆ ಅವರನ್ನು ಪ್ರೋತ್ಸಾಹಿಸ್ಬೇಕಂತ ಉದ್ದೇಶದಿಂದ ಅವರಿಗೆ ಎರಡು ತಿಂಗಳ ವೇತನವನ್ನು ಬೋನಸ್ ಆಗಿ ಸಹ ಕೊಟ್ಟದೀವಿ ಅಂತ ಹೇಳಕ್ಕೆ ಹೆಮ್ಮೆ ಅನಿಸ್ತದೆ.